ಕಾಶಿ ತುಂಬೆ ಹೂವಿನ ಗಿಡ ತುಂಬ ದೊಡ್ಡದಾಗಿದೆ. ತುಂಬ ಹೂವನ್ನು ಬಿಟ್ಟು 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 ಈಗೆಲ್ಲ ಬೀಜ ಆಗ್ತಾ ಇದೆ ನೋಡಿ. ಇದನ್ನು ಇಟ್ಕೊಂಡ್ರೆ ಇನ್ನು ಲಕ್ಷಾಂತರ ಗಿಡಗಳು ಹುಟ್ಟುತ್ತವೆ. ಅದಕ್ಕೋಸ್ಕರ ಸ್ವಲ್ಪ ಹಸಿ ಇರುವಾಗಲೇ ನಾನೆಲ್ಲ ಬ್ರ್ಯಾಂಚ್ ಆಗಿ ಹೋಗಿದ್ದ ಹೂಗಳ ಬ್ರ್ಯಾಂಚ್ ಎಲ್ಲ ಕಟ್ ಮಾಡ್ತಾ ಇದ್ದೇನೆ. ಆಗ ಇನ್ನೂ ತುಂಬ ಹೂ ಬರುತ್ತೆ. ಈಗ ಆಲ್ಮೋಸ್ಟ್ ಎಲ್ಲ ಟ್ರಿಮ್ ಮಾಡಿದ್ದೀನಿ. ಇನ್ನೊಂದು ವಾರದಲ್ಲಿ ಹೊಸ ಬ್ರ್ಯಾಂಚಸ್ ಬಂದು ಪುನಃ ಹೂಗಳಿಂದ ತುಂಬುತ್ತೆ ನೋಡಿ. ಇಷ್ಟು ಬ್ರ್ಯಾಂಚ್ ಎಲ್ಲ ಕಟ್ ಮಾಡಿ ಹಾಕಿದ್ದೇನೆ. ನಮ್ಮಲ್ಲಿರುವ ಬೇರೆ ಬೇರೆ ಬಣ್ಣದ ಕಾಶಿ ತುಂಬೆ ಗಿಡಗಳು ಇದೊಂದಿದೆ. ಇದರಲ್ಲೇ ಸ್ವಲ್ಪ ಲೈಟ್ ಕಲರ್ದೊಂದಿದೆ, ಇಲ್ಲಿದೆ. ಯಾವುದು ತುಂಬ ಚೆಂದ ಮಾಡಿ ಮೇಂಟೈನ್ ಮಾಡಲಿಲ್ಲ, ಅವಷ್ಟಕ್ಕವು ವೈಲ್ಡಾಗಿ ಬೆಳೀತಾ ಇವೆ. ಹಾಗೆ ಇಲ್ಲೊಂದು ಕಲರ್ ಇದೆ, ಇದು ಸಹ ತುಂಬ ಆಗುತ್ತೆ ಆದರೆ. ಹಾಗೆ ಇಲ್ಲೊಂದು ಕಲರ್ ಇದೆ, ಇದು ಸಹ ತುಂಬ ಆಗುತ್ತೆ ಆದರೆ.